ಅಲ್ಲೇ ಹೋಗೋದಾ? ಅದು ಬರಲ್ಲ ಅಲ್ಲ, ಮಾಡಿದ್ರೆ ಅಲ್ಲಿ ಬರ್ತೈತೆ. ಅದು ಅವ್ರು
ಹಾಂ, ಬರ್ತದೆ.
ಲಿಂಕ್ ಕಳಿಸ್ತಾರಂತಲ್ಲಪ್ಪ. ಹ್ಞೂ, ಆಯಿತು, ಸೌಂಡ್ ಕೊಡು.
ಕನ್ನಡಿಗರೇ, ಈ ಕಾಂಗ್ರೆಸ್ ಸರ್ಕಾರ ಜನತೆಯ ಪಾಲಿಗೆ ದೊಡ್ಡ ಶಾಪವಾಗಿದೆ. ಸರ್ಕಾರ ಅಧಿಕಾರಕ್ಕೆ ಬಂದು ಬರ್ತಿ 2.5 ವರ್ಷ, ಆದ್ರೆ ಸಾಧನೆ ಏನು ಮಾಡಿದ್ದೀರಾ ಅಂತ ಕೇಳಿದ್ರೆ ಹೇಳೋದಕ್ಕೂ ಅವರ ಬಳಿ ಏನೂ ಇಲ್ಲ. ಅಂತಹ ಶೂನ್ಯ ಸಾಧನೆ ಈ ಕಾಂಗ್ರೆಸ್ ಸರ್ಕಾರ ರಾಜ್ಯಕ್ಕೆ ಹಿಡಿದ ಗ್ರಹಣ. ಆಡಳಿತ ಹದಗೆಟ್ಟಿದೆ, ಅಭಿವೃದ್ಧಿ ನಿಂತಿದೆ, ಭ್ರಷ್ಟಾಚಾರ ಮುಗಿಲು ಮುಟ್ಟಿದೆ, ಬೆಲೆ ಏರಿಕೆ ಜನರ ಉಸಿರು ಗಟ್ಟಿಸಿದೆ, ಕಾನೂನು ಸುವ್ಯವಸ್ಥೆ ಪಾತಾಳಕ್ಕೆ ಕುಸಿದಿದೆ. ಭ್ರಷ್ಟಾಚಾರವನ್ನೇ ಹಾಸಿ ಹೊದ್ದು ಮಲಗಿರುವ ಸರ್ಕಾರ ಭ್ರಷ್ಟಾಚಾರದಲ್ಲೇ ಮುಳುಗಿದೆ. ಸ್ವತಃ ಸಿಎಂ ಸಿದ್ದರಾಮಯ್ಯನವರು ಮುಡಾ ಹಗರಣ ನಡೆಸಿ ಜನಸಾಮಾನ್ಯರ ಕನಸಾಗಿದ್ದ ಮನೆ ಸೈಟಿನ ಆಸೆಯನ್ನೇ ಕಮರುವಂತೆ ಮಾಡಿದ್ದಾರೆ. ವಾಲ್ಮೀಕಿ ನಿಗಮದಲ್ಲಿ ಹಗರಣ ನಡೆಸಿ ಎಸ್ಟಿ ಸಮುದಾಯಕ್ಕೆ ದ್ರೋಹ ಬಗೆದ ಸಚಿವ ನಾಗೇಂದ್ರ ಜೈಲು ಪಾಲಾಗಿದ್ದಾರೆ. ಇಂಧನ ಸಚಿವ ಜಾರ್ಜ್ ಸ್ಮಾರ್ಟ್ ಮೀಟರ್ ಹೆಸರಲ್ಲಿ ಹಗಲು ದರೋಡೆ ನಡೆಸಲು ಹೊರಟಿದ್ದಾರೆ. ವಸತಿ ಸಚಿವ ಜಮೀರ್ ಅಹಮದ್ ಇಲಾಖೆಯಲ್ಲಿ ಮನೆ ಹಂಚಿಕೆಯಲ್ಲಿ ಹಗರಣ ನಡೆದಿದ್ದನ್ನ ಕಾಂಗ್ರೆಸ್ ಶಾಸಕ ಬಿಆರ್ ಪಾಟೀಲ್ ಅವರೇ ಬಹಿರಂಗಪಡಿಸಿದರು. ಅಕ್ರಮ ಬೆಟ್ಟಿಂಗ್ ಹವಾಲಾ ದಂಧೆಯಲ್ಲಿ ಶಾಸಕ ವೀರೇಂದ್ರ ಪಪ್ಪಿ ಜೈಲು ಪಾಲು, ಅಕ್ರಮ ಕಬ್ಬಿಣದ ಅದಿರು ರಫ್ತು ಕೇಸ್ನಲ್ಲಿ ಶಾಸಕ ಸತೀಶ್ ಸೈಲ್ ಜೈಲಿಗೆ. ಹೀಗೆ ಹಗರಣಗಳ ಸರಮಾಲೆಯೇ ಕಾಂಗ್ರೆಸ್ಸಿಗರ ಕೊರಳು ತುಂಬಿದೆ.
ಇನ್ನೇನು ಹೇಳಬೇಕು, ಬರಿಬೇಕು.
ಗ್ಯಾರಂಟಿ ಕೇವಲ ಜನರನ್ನ ಮರಳು ಮಾಡಲು ನೀಡಿದ
ಹ್ಞೂ
ಸಾಕಷ್ಟು ವಿಷಯ ಇದೆ ನಿಮ್ಮ ಹತ್ರ.
ಚುನಾವಣಾ ಭರವಸೆಗಳು. ಗೃಹಲಕ್ಷ್ಮಿ ಹಣ ಬಂದು ಅದೆಷ್ಟೋ ತಿಂಗಳುಗಳು ಕಳೆದಿವೆ.
ಈಗ ಒಂದು ಪೋಸ್ಟರ್ ಬಿಡುಗಡೆ ಇದೆಯಲ್ಲ,
ಅನ್ನ ಭಾಗ್ಯದ ಹೆಸರಲ್ಲಿ ಕನ್ನಡಿಗರಿಗೆ ಮೋದಿ
ಹ್ಞೂ
ಪೋಸ್ಟರ್
ಸರ್ಕಾರ ಕೊಡುವ 5 ಕೆಜಿ ಅಕ್ಕಿಯೇ ಗ್ಯಾರಂಟಿ. ಶಕ್ತಿ ಹೆಸರಲ್ಲಿ ಇಡೀ ಸಾರಿಗೆ ಇಲಾಖೆಯೇ ನಿಶಕ್ತಿಯಿಂದ ಬಳಲಿ ಬೆಂಡಾಗಿದೆ. ಗೃಹಜ್ಯೋತಿ ಹೆಸರಲ್ಲಿ ವಿದ್ಯುತ್ ಬಿಲ್ ದುಬಾರಿ.
ಆ್ಯಕ್ಚುಲಿ ಒಂದು ಆ್ಯಡ್ ಕೊಡಬೇಕು.
ಯುವ ನಿಧಿ ಯಾವ ಯುವಕರಿಗೂ ಕೈ ಸೇರಲಿಲ್ಲ.
ಆ್ಯಡ್
ಒಂದು ಕೈಲಿ ಕೊಟ್ಟು 10 ಕೈಲಿ ಕಿತ್ತುಕೊಳ್ಳುವ ತೆರಿಗೆ ದಬ್ಬಾಳಿಕೆ.
ಹ್ಞೂ
ಖಜಾನೆ ಖಾಲಿ ಮಾಡಿ ಕರ್ನಾಟಕವನ್ನೇ ಹೈಕಮಾಂಡ್ಗೆ ಎಟಿಎಂ ಮಾಡಿಕೊಂಡಿದ್ದಾರೆ.
ಕೊಟ್ಟಿದ್ರೆ ಒಳ್ಳೆ ನ್ಯೂಸ್ ಆಗಿರೋದು. ಅವರು ಉತ್ತರ ಕೊಟ್ಕೊಂಡು ಹೊರಡ್ಬೇಕಾಗ್ತಿತ್ತು.
ನಂದಿನಿ ಹಾಲು, ಮೊಸರು, ನೀರಿನ ದರ, ಮದ್ಯದ ದರ, ಪೆಟ್ರೋಲ್, ಡೀಸೆಲ್ ಹೀಗೆ ದಿನಕ್ಕೊಂದು ಬೆಲೆ ಏರಿಕೆ ಮಾಡಿ ಜನರನ್ನ ಲೂಟಿ ಮಾಡ್ತಾ ಇದೆ. ಇಷ್ಟಾದ್ರೂ ಯಾವುದೇ ಅಭಿವೃದ್ಧಿ ಕಾರ್ಯಗಳಿಗೆ ಹಣವಿಲ್ಲ. ಸ್ವಪಕ್ಷದ ಶಾಸಕರೇ ಅನುದಾನಕ್ಕಾಗಿ ಬೇಡುವ ಸ್ಥಿತಿ. ಬಿಜೆಪಿ ಕ್ಷೇತ್ರಗಳ ಕಡೆಗಣನೆ. ಕಾಂಗ್ರೆಸ್ ಸರ್ಕಾರದ ಈ ದುರಾಡಳಿತದಿಂದ ಕರ್ನಾಟಕ ಇಂದು ಪ್ರಗತಿ ಶೂನ್ಯಕ್ಕೆ ಇಳಿದಿದೆ. ಸರ್ಕಾರಿ ಆಸ್ಪತ್ರೆಗಳು ಮೃತ್ಯು ಕೂಪಗಳಾಗಿವೆ. ಆಸ್ಪತ್ರೆಗಳಲ್ಲಿ ಬಾಣಂತಿಯರು ಮತ್ತು ಶಿಶುಗಳ ಸಾವು ಹೆಚ್ಚಳವಾಗಿದೆ.
ಅಲ್ಲಿ 1,000 ಜನರು ಪ್ರತಿಭಟನೆ ಮಾಡ್ಬೋದಾಗಿತ್ತಲ್ಲ ಸರ್.
ವೈದ್ಯರು, ಸಿಬ್ಬಂದಿ ಹುದ್ದೆಗಳು ಖಾಲಿಯಾಗಿ ಜನರ ಪರದಾಟ. ಮೆಡಿಕಲ್ ಮಾಫಿಯಾ ಕಮಿಷನ್ ಆಸೆಗಾಗಿ ಕೇಂದ್ರದ ಜನೌಷಧಿ ಕೇಂದ್ರಗಳನ್ನು ಮುಚ್ಚುವ ಪ್ರಯತ್ನ ನಡೆಸಿದ್ದಾರೆ ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್.
1,000 ಜನ ಸೇರಿಸಿ ಬೆಂಗಳೂರಲ್ಲಿ 2.5 ವರ್ಷ ಫೈಲ್ ಸರ್ಕಾರ ಅಂತ.
ಇನ್ನು ಸರ್ಕಾರಿ ಶಾಲೆಗಳು ಪಾಳು ಬಿದ್ದಿವೆ, ಮೂಲ ಸೌಕರ್ಯಗಳೇ ಇಲ್ಲ.
2 ವರ್ಷಕ್ಕೊಂದು, 2.5 ವರ್ಷಕ್ಕೊಂದು ಹಂಗೆಲ್ಲ
ಗ್ರಾಮೀಣ ಭಾಗದ ಮಕ್ಕಳಿಗೆ ಶಿಕ್ಷಣದ ಹಕ್ಕನ್ನೇ ಕಸಿಯುತ್ತಿದೆ ಕಾಂಗ್ರೆಸ್. ಶಾಲಾ ಮಕ್ಕಳಿಗೆ ಬಿಸಿಯೂಟದ ಪಡಿತರವನ್ನು ವಿತರಿಸದೆ
ಮಾಡ್ತಾ ಇರ್ಬೇಕಲ್ಲ ಆಕ್ಟಿವಿಟಿ.
ವರ್ಷಕ್ಕೊಂದು ಮಾಡ್ಬೋದಪ್ಪ.
ಹಾಸ್ಟೆಲ್ಗಳಿಗೆ ಕಳಪೆ ಆಹಾರ ಸರಬರಾಜು ಮಾಡಿ ಮಕ್ಕಳ ಆರೋಗ್ಯದ ಜೊತೆ ಚೆಲ್ಲಾಟವಾಡುತ್ತಿದೆ.
2.5 ವರ್ಷ ಅನ್ನೋದೇ ಇಲ್ಲ, ಫಸ್ಟ್ ಟೈಮ್ ಮಾಡ್ತಾ ಇರೋದು.
ಅಲ್ಲ, ಅವ್ರು ಹಂಚ್ಕೊಂಡಿದಾರಲ್ಲ
ಹಾಂ, ಫಸ್ಟ್ ಟೈಮು ಅದಕ್ಕೆ ಬಂದಿದೆ ಅಷ್ಟೇ, ಇಲ್ಲಾಂದರೆ ಸುದ್ದಿನೇ ಇರಲಿಲ್ಲ.
ಅದಕ್ಕೆ.
ಕರ್ನಾಟಕದಲ್ಲಿ ಕಾನೂನು ಸುವ್ಯವಸ್ಥೆ ಎಂಬುದು ಕೇವಲ ಕಾಗದದ ಮೇಲಿದೆ.
ಯಾಕೆಂದ್ರೆ ಜನ ಅಂತೂ ಉಗಿತಾರೆ, ಮಾಡಿದ್ರೆ ಚೆನ್ನಾಗಿತ್ತು.
ರಾಜ್ಯದ ಪವರ್ ಸೆಂಟರ್ ವಿಧಾನಸೌಧದಲ್ಲೇ ಪಾಕಿಸ್ತಾನ್ ಜಿಂದಾಬಾದ್ ಅಂತ ಕೂಗಿದ್ರು ಕ್ರಮ ಕೈಗೊಳ್ಳದ ಗೊತ್ತಿಲ್ಲ ಗೃಹ ಮಂತ್ರಿಯನ್ನ ಪಡೆದ ರಾಜ್ಯ ನಮ್ಮದು. ಆರ್ಸಿಬಿ ಸಂಭ್ರಮಾಚರಣೆಯ ಅವ್ಯವಸ್ಥೆಯಲ್ಲಿ 11 ಜನ ಅಮಾಯಕರನ್ನ ಕೊಂದರು ನನ್ನದೇನು ತಪ್ಪಿಲ್ಲ ಅಂತ ಬಂಡ ಸರ್ಕಾರ ಇದು.
ಸರಿ ಬಿಡಿ, ಇದು ಸೆಷನ್ ಶುರು ಆಗತ್ತಲ್ಲ, ಅದು ಹಿಂದಿನ ದಿನ ಚೆನ್ನಾಗಿ ಮಾಡೋಣ.
ಮತಾಂಧರಿಂದ ದಕ್ಷಿಣ ಕನ್ನಡದಲ್ಲಿ ಹಿಂದೂ ಯುವಕರ ಕೊಲೆಗಳು, ಜೈನ ಮುನಿ ಹತ್ಯೆ, ಲವ್ ಜಿಹಾದ್ ಮೂಲಕ ನೇಹಾ ಹಿರೇಮಠ ಹತ್ಯೆ, ಬಿಜೆಪಿ ಕಾರ್ಯಕರ್ತರ ಮೇಲಿನ ದಾಳಿಗಳು, ಹೀಗೆ ಕೊಲೆ, ಸುಲಿಗೆ, ಅತ್ಯಾಚಾರಗಳು ಹೆಚ್ಚಾಗಿ ಕರುನಾಡು ಗೂಂಡಾ ರಾಜ್ಯವಾಗಿ ಬದಲಾಗಿದೆ.
ಎಲ್ಲ.
ಹಂಪಿಯಲ್ಲಿ ವಿದೇಶಿ ಮಹಿಳೆ ಮೇಲಿನ ಅತ್ಯಾಚಾರ ರಾಜ್ಯವೇ ತಲೆ ತಗ್ಗಿಸುವಂತೆ ಮಾಡಿದೆ. ರಾಜ್ಯದಲ್ಲಿ ಹೆಣ್ಣು ಮಕ್ಕಳ ರಕ್ಷಣೆಯ ಬಗ್ಗೆ ಪ್ರಶ್ನೆ ಏಳುತ್ತಿದೆ. ಆದರೆ ಗೃಹ ಸಚಿವ ಪರಮೇಶ್ವರ್ ಮಾತ್ರ ಸಣ್ಣ ಪುಟ್ಟ ಘಟನೆಗಳು ನಡೆಯುತ್ತೆ ಅಂತ ಉಡಾಫೆಯ ಮಾತನಾಡುತ್ತಾರೆ. ಕಾಂಗ್ರೆಸ್ ಸರ್ಕಾರದಲ್ಲಿ ಅನ್ನದಾತರ ಕಣ್ಣೀರಿಗೆ ಯಾವ ಬೆಲೆಯೂ ಇಲ್ಲ. ತುಂಗಭದ್ರಾ ಅಣೆಕಟ್ಟು ನಿರ್ವಹಣೆಯಲ್ಲಿ ವಿಫಲವಾಗಿ ಕ್ರಸ್ಟ್ ಗೇಟ್ ಮುರಿದರೂ ಸರಿ ಮಾಡಿಲ್ಲ. ಈಗ ರೈತರಿಗೆ ಬೆಳೆ ಬೆಳೆಯಲು ನೀರು ಬಿಡ್ತಾ ಇಲ್ಲ. ನಾಶವಾದ ಬೆಳೆಗಳಿಗೆ ಪರಿಹಾರವಿಲ್ಲ. ಅನ್ನದಾತರ ಸಾವಿಗೆ ಕೊನೆಯಿಲ್ಲ. ಇಷ್ಟಾದ್ರೂ ಸಚಿವ ಶಿವಾನಂದ ಪಾಟೀಲ್ ಹೇಳೋದು ರೈತರು ಆತ್ಮಹತ್ಯೆ ಮಾಡಿಕೊಳ್ಳುವುದೇ ಪರಿಹಾರದ ಹಣಕ್ಕಾಗಿ ಅಂತ ಅವಮಾನಿಸಿದ್ದಾರೆ. ಪಿಎಂ ಕಿಸಾನ್ ಸಮ್ಮಾನ್ ನಿಧಿಗೆ ನಮ್ಮ ಬಿಜೆಪಿ ಸರ್ಕಾರ ನೀಡುತ್ತಿದ್ದ 4,000ವನ್ನ ಕಡಿತಗೊಳಿಸಿದೆ. ರೈತ ವಿದ್ಯಾನಿಧಿ ಯೋಜನೆಯನ್ನೇ ನಿಲ್ಲಿಸಿದೆ. ಏನೋ ರೈತರಿಗೆ ನೆರವಾಗುತ್ತೀವಿ, ಪೌತಿ ಖಾತೆ ಅಭಿಯಾನ ಮಾಡ್ತೀವಿ ಅಂತ ಹೇಳಿದ ಕಂದಾಯ ಸಚಿವ ಕೃಷ್ಣ ಬೈರೇಗೌಡರು ಮತ್ತೆ ಆ ಕಡೆ ತಿರುಗಿಯೂ ನೋಡಲಿಲ್ಲ. ಪೋಡಿ ಮುಕ್ತ ಗ್ರಾಮ ಅಭಿಯಾನ ಮಾಡಿ ರೈತರ ಸಂಕಷ್ಟ ಪರಿಹರಿಸ್ತೀವಿ ಎಂದವರು ಅದರಲ್ಲಿ ಅರ್ಧದಷ್ಟು ಪ್ರಗತಿ ತೋರಿಸಿಲ್ಲ. ಯೂರಿಯಾ ಗೊಬ್ಬರಕ್ಕಾಗಿ ರಾಜ್ಯಾದ್ಯಂತ ಹಾಹಾಕಾರ ಎದುರು ಕಾಳಸಂತೆಯಲ್ಲಿ ಮಾರಾಟ ಮಾಡಿದ ಭ್ರಷ್ಟ ಸರ್ಕಾರ. ಕಬ್ಬು ಬೆಳೆಗಾರರು ಸರಿಯಾದ ಬೆಲೆಗಾಗಿ ಹೋರಾಟ ನಡೆಸಿದ್ರು ಅವರ ಕಷ್ಟ ಕೇಳಲಿಲ್ಲ. ಮೆಕ್ಕೆಜೋಳ ಬೆಳೆಗಾರರು ಬೆಂಬಲ ಬೆಲೆಯಡಿ ನಮ್ಮ ಜೋಳ ಖರೀದಿ ಕೇಂದ್ರ ತೆರೆಯಿರಿ ಅಂತ ಅಂಗಲಾಚಿದ್ರು ಕಣ್ಮುಚ್ಚಿ ಕುಳಿತಿದೆ. ಯಾವ ನೀರಾವರಿ ಯೋಜನೆಗೂ ಹಣ ನೀಡದೆ, ಪಂಪ್ ಸೆಟ್ಗೆ ಸರಿಯಾಗಿ ವಿದ್ಯುತ್ ನೀಡದೆ ರೈತರ ಕುತ್ತಿಗೆ ಹಿಸುಕುತ್ತಿದೆ ಕೈಗಳು. ಎಸ್ಸಿ ಎಸ್ಟಿ ಸಮುದಾಯದ ವಿರೋಧಿ ಈ ಸರ್ಕಾರ. ವಾಲ್ಮೀಕಿ ಬೋವಿ ನಿಗಮಗಳಲ್ಲಿ ನೂರಾರು ಕೋಟಿ ಲೂಟಿ ಮಾಡಿ ದಲಿತ ಸಮುದಾಯಕ್ಕೆ ಅನ್ಯಾಯವೆಸಗಿದೆ. ನಾವು ಸಂವಿಧಾನ ಬದಲಾವಣೆಗೂ ಸಿದ್ಧ ಅಂತ ಡಿಸಿಎಂ ಡಿಕೆ ಶಿವಕುಮಾರ್ ಅಂಬೇಡ್ಕರ್ ಅವರ ಸಂವಿಧಾನವನ್ನೇ ಅವಮಾನಿಸುತ್ತಾರೆ. ಪ್ರಬುದ್ಧ ವಿದೇಶಿ ವಿದ್ಯಾರ್ಥಿ ವೇತನ ರದ್ದು ಮಾಡಿ ದಲಿತ ವಿದ್ಯಾರ್ಥಿಗಳ ವಿದೇಶ ವ್ಯಾಸಂಗದ ಕನಸು ಕಮರುವಂತೆ ಮಾಡಿದೆ. ಎಸ್ಸಿ ಎಸ್ಪಿ ಡಿಎಸ್ಪಿ ಅನುದಾನದ ಸುಮಾರು 24,000 ಕೋಟಿ ರುಗಳನ್ನ ಲೂಟಿ ಹೊಡೆದು ದಲಿತರಿಗೆ ಅನ್ಯಾಯವೆಸಗಿದೆ ದಲಿತ ವಿರೋಧಿ ಕಾಂಗ್ರೆಸ್ ಸರ್ಕಾರ. ಇಷ್ಟೇ ಅಲ್ಲದೆ ದಲಿತ ಸಮುದಾಯದ ನಮ್ಮ ವಿಧಾನ ಪರಿಷತ್ ನಾಯಕರಾದ ಛಲವಾದಿ ನಾರಾಯಣಸ್ವಾಮಿ ಅವರನ್ನ ಕಲಬುರಗಿಯಲ್ಲಿ ಅವಮಾನಿಸಿ ಹಲ್ಲೆ ನಡೆಸಲು ಮುಂದಾಗಿತ್ತು. ರಾಜ್ಯದ ರಾಜಧಾನಿ ಬೆಂಗಳೂರು ಇಂದು ಗುಂಡಿ ಬಿದ್ದ ರಸ್ತೆಗಳು, ಕಸದ ದುರ್ನಾತ, ನೀರಿನ ಕೊರತೆ, ಅನಿಯಂತ್ರಿತ ಟ್ರಾಫಿಕ್ ಸಮಸ್ಯೆಯಿಂದ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹೆಸರು ಹಾಳಾಗಿದೆ. ಇಲ್ಲಿನ ಜನರ ಜೀವನವನ್ನೇ ನರಕವನ್ನಾಗಿಸಿದೆ. ಬ್ರಾಂಡ್ ಅನ್ನೋದು ಪೋಸ್ಟರ್ನಲ್ಲೇ ಉಳಿದು ಬ್ಯಾಡ್ ಬೆಂಗಳೂರು ಮಾಡಿದ ಕೀರ್ತಿ ಬೆಂಗಳೂರಿನ ಉಸ್ತುವಾರಿ ಹಾಗೂ ಡಿಸಿಎಂ ಡಿಕೆ ಶಿವಕುಮಾರ್ ಅವರಿಗೆ ಸಲ್ಲಬೇಕು. Silicon city, IT city, startup capital ಅಂತ ಹೆಸರಾಗಿದ್ದ ಬೆಂಗಳೂರಿನಿಂದ ಈಗ ಗೂಗಲ್, ಕೇನ್ಸ್ ಸೆಮಿಕಂಡಕ್ಟರ್ನಂತಹ ಉದ್ಯಮಗಳು ಒಂದೊಂದಾಗಿ ಹೊರ ಹೋಗುತ್ತಿವೆ. ಇಷ್ಟಾದರೂ IT ಕಂಪನಿಗಳೊಂದಿಗೆ ಮಾತನಾಡಿ ಅವರ ಸಮಸ್ಯೆ ಪರಿಹರಿಸಲಿಲ್ಲ. IT ಸಚಿವ ಪ್ರಿಯಾಂಕ್ ಖರ್ಗೆ ಟೆಕ್ ಶೃಂಗಸಭೆಯನ್ನ ಆಯೋಜಿಸಿದ್ದೇವೆ ಅಂತ ಬೆನ್ನು ತಟ್ಟಿಕೊಳ್ತಾ ಇದ್ರೆ ಅತ್ತ ಹೈದರಾಬಾದ್ ಭಾರತದ ಅತ್ಯುತ್ತಮ ಜಿಸಿಸಿ ತಾಣವಾಗಿ ಬೆಂಗಳೂರನ್ನ ಹಿಂದಿಕ್ಕಿದೆ. ಗಣಪತಿ ವಿಸರ್ಜನೆಯ ಮೇಲೆ ಕಲ್ಲು ತೂರಾಟ ಮಾಡಿದವರನ್ನ ರಕ್ಷಣೆ, ಪ್ರತಿಭಟಿಸಿದ ಹಿಂದೂಗಳ ಮೇಲೆ ಲಾಠಿ ಬೀಸಿದ ಬಂಡ ಸರ್ಕಾರ ಇದು. ವಕ್ಫ್ ಮೂಲಕ ಹಿಂದೂಗಳ ಆಸ್ತಿ ಕಬಳಿಸುವ ಹುನ್ನಾರ ನಡೆಸಿದೆ. ನಮ್ಮ ಹಿಂದೂ ದೇವಾಲಯಗಳ ವಿರುದ್ಧ ಸಂಚು ನಡೆಸಿದವರಿಗೆ ಕಾಂಗ್ರೆಸ್ ಬೆಂಬಲ ನೀಡಿದೆ. ಹಿಂದೂಗಳ ತೆರಿಗೆ ಹಣದಲ್ಲಿ ವಕ್ಫ್, ಉರ್ದು ಶಾಲೆ, ಇಮಾಮ್ಗಳಿಗೆ ಕೋಟಿ ಕೋಟಿ ಅನುದಾನ ನೀಡಿ ಹಲಾಲ್ ಬಜೆಟ್ ನೀಡಿದೆ. ಸರ್ಕಾರಿ ಗುತ್ತಿಗೆ ಕಾಮಗಾರಿಗಳಲ್ಲಿ ಹಿಂದೂಗಳಿಗೆ ಅನ್ಯಾಯ ಮಾಡಿ ಮುಸ್ಲಿಮರಿಗೆ 4% ಮೀಸಲಾತಿ ಜಾರಿ ಮಾಡುವ ಮೂಲಕ ಹಿಂದುಳಿದ ಸಮುದಾಯಕ್ಕೆ ದ್ರೋಹ ಬಗೆದಿದೆ. ನಮ್ಮ ರೈತರು, ನಮ್ಮ ಕಾರ್ಮಿಕರು, ನಮ್ಮ ಮಹಿಳೆಯರು, ಮಕ್ಕಳು, ನಮ್ಮ ಯುವಕರು, ಇವರ ಹಕ್ಕು, ಭದ್ರತೆ, ಗೌರವ
ಅಲ್ಲಿ ನೋಡಪ್ಪ, ಕರೆಕ್ಟಾ? ರೆಡಿನಾ ಅಲ್ಲಿ?
ಅಲ್ಲಿ ರೆಡಿ ಇದೆ ಅಣ್ಣ.
ಹಾಂ ಹಾಂ.
ಅಭಿವೃದ್ಧಿಯಾದಾಗಲೇ ರಾಜ್ಯದ ಅಭಿವೃದ್ಧಿಯಾಗಲಿದೆ. ಆದ್ರೆ ಭ್ರಷ್ಟ ಕಾಂಗ್ರೆಸ್ ಎಲ್ಲವನ್ನೂ ಕಡೆಗಣಿಸಿ ಕೇವಲ ಲೂಟಿ, ಆಂತರಿಕ ಕಚ್ಚಾಟದಲ್ಲೇ ಮುಳುಗಿ ರಾಜ್ಯದ ಅಭಿವೃದ್ಧಿಯನ್ನ 20 ವರ್ಷ
ಅಲ್ಲಿ ಯಾರ್ಯಾರು ಏನೇನು ಮಾಡ್ಬೇಕು ಮಾತಾಡ್ಬಿಡು ಅವ್ರು. ಚಟ್ಟ ಬರೋದು ಅದೆಲ್ಲ ಯಾರು ಓದ್ತಾರೆ, ನಾವಲ್ಲ, ಅವ್ರ್ಯಾರಿಗನ ಚಟ್ಟ.
ಚಟ್ಟ ಅಂದರೆ ಸುಮ್ಮನೆ ಚಿಕ್ಕದು ಮಾಡಿಸಿದ್ದೀನಿ ಅಷ್ಟೇ.
ಹಿಂದಕ್ಕೆ ಕೊಂಡೊಯ್ದಿದೆ.
ಆ ಥರ ಮಾಡೋಕೆ ಹೋದ್ರೆ ತಿರ್ಗಾ ಅದು ಗಲಾಟೆ ಮಾಡ್ತಾರೆ, ಪೊಲೀಸ್ನವ್ರು ಬಿಡಲ್ಲ.